Hello guys, welcome back to my channel. Guys, ಇವತ್ತು ಎಂತ ಸ್ಪೆಷಲ್ ಗೊತ್ತುಂಟಾ ಗೈಸ್? ಇವತ್ತು ನಾನು ಫುಡ್ ಎಂಥದ್ದು ಮಾಡೋದು ಸ್ಪೆಷಲ್ ಅಲ್ಲ ಗೈಸ್. ಈಗ ಸುಮ್ಮನೆ ಒಂದು ವ್ಲಾಗ್ ಮಾಡ್ತಾ ಇರೋದು. ಅಂದರೆ ಇವಾಗ ನೈಟ್ ಸ್ಟಾರ್ಟ್ ಮಾಡಿದೆ, ಡೇ ಎಲ್ಲ ಒಂದು ಡೇ ಅಂದರೆ ಅಸರ್ ತನಕ ಎಂತೆಲ್ಲ ಇದು ಮಾಡ್ತೇನೆ ನೋಡುವ. ಹಾಗೆ ಗೈಸ್, ನಾನು ಇವಾಗ ಎಂತ ಮಾಡಿದೆ ಗೊತ್ತಾ, ಅದು ನಿಮಗೆ ತೋರಿಸ್ತೇನೆ. ಓಕೆ, ನಾನೊಂದು ಸ್ಪೆಷಲ್ ಮಾಡಿದ್ದೇನೆ. ಸ್ಪೆಷಲ್ ಅಂದರೆ ನನಗೆ ಇಷ್ಟ ಅದು, ನಿಮಗೆಲ್ಲ ಇಷ್ಟ ಆದರೆ ಹೇಳಿ ಗೈಸ್. ಶಾಂತ ಬಾಗಿಲು ಹಾಕುದು ನೋಡಿ. ಏ ಶಾಂತ, ಬಾಗಿಲು ಹಾಕ್ಬೇಡ, ತೆಗಿಯ ತೆಗಿ ಶಾಂತ. ಮೊನ್ನೆ ಗಮ್ಮತ್ ಕೇಳಿದ್ರಾ? ಮೊನ್ನೆ ಒಂದು ನಿಮಿಷ ನಾನು ಹೇಳ್ತೇನೆ, ಬರ್ತೆ ಈಗ. ಹಾಗೆ ಗೈಸ್, ನಾನು ಎಂತ ಮಾಡಿದ್ದೇನೆ ಅಂತ ಹೇಳಿ ನಿಮಗೆ ತೋರಿಸ್ತೇನೆ. ನಾನು ಅದು ಮಾಡುವಾಗೆಲ್ಲ ವಿಡಿಯೋ ಮಾಡಲಿಲ್ಲ, ಯಾಕಂತ ಹೇಳಿದ್ರೆ ನಾರ್ಮಲ್ ಆಗಿ ಎಲ್ಲರಿಗೂ ಗೊತ್ತಿರುತ್ತೆ ಇದು ಹೇಗೆ ಮಾಡುದಂತ. ಸೊ ಗೈಸ್, ಅದರಲ್ಲಿ ತೋರಿಸ್ಲಿಕ್ಕೆ ಅಂತ ಉಂಟು, ಸುಮ್ಮನೆ ನಾನು ವಿಡಿಯೋ ಮಾಡುದು ಅದು ನಿಮಗೆ ಬೋರ್ ಆಗುದು. ಸೊ ಅದಕ್ಕೆ ಇವಳು ನೋಡಿ, ಅದು ಶಂಜ ಮಲಗಲಿಲ್ಲ ಆಯ್ತಾ, 11:30 ಆಯ್ತು ಮಲಗಲಿಲ್ಲ. ಯಾಮೋನೆ ಯಾಮೋನೆ ಅಂತ ಇದೇ ರಾಗ ಅವಳಿದ್ದು. ಹಾಗೆ ಹಾಗೆ ಗೈಸ್, ಇವಾಗ ತೋರಿಸ್ತೇನೆ ನೋಡಿ ಅಂತೆ. ಫೇವ್ರೇಟ್ ಗೈಸ್, ಎಲ್ಲರಿಗೂ ಇಷ್ಟ ಇರುತ್ತೆ, ಆಲ್ಮೋಸ್ಟ್ ಇಷ್ಟ ಇರುತ್ತೆ, ಕೆಲವರಿಗೆ ಮಾತ್ರ ಇಷ್ಟ ಇರೋದಿಲ್ಲ. ಸೊ ಹಾಗೆ ಇವಳು ಶಂಜ ವಿಡಿಯೋ ಮಾಡುವಾಗ ಏನಾದರೂ ಒಂದು ಉಪದ್ರ, ಶಂಜ ಸೌಂಡ್ ಹಾಕೊಂಡ ಪಾಪ ಮಾಡ್ತಾಳೆ. ಯಾಕಂತ ಹೇಳಿದ್ರೆ ಅವಳದ್ದು ಇವಾಗ ಆಟ ಆಡುವುದೇ ಟೈಮ್, ಅಂದ್ರೆ ಇನ್ನಿನ್ನವಳು ಜಾಸ್ತಿ ಆಟ ಆಡುದು ಹಾಗೆ ಅಲ್ಲ. ಸೊ ಆಕ್ಟಿವಿಟೀಸ್ ಎಲ್ಲ ಜಾಸ್ತಿ. ಸೊ ಹಾಗೆ ಗೈಸ್, ಅವಳು ಏನು ಮಾಡಿದ್ರು ಕೂಡ ನಾವು ಸುಮ್ಮನೆ ನೋಡ್ತಾ ಇರಬೇಕು. ಬಟ್ ಅವಳ ಜೀವಕ್ಕೆ ಏನಾದರೂ ಅಪಾಯ ಆಗುತ್ತಾರೆ, ಅವಳು ಏನಾದರೂ ಮಾಡಿದ್ರೆ ಮಾತ್ರ ನಾನು ಅದಕ್ಕೆ ಹೊಡಿತೇನೆ. ಅಂದ್ರೆ ಸ್ವಲ್ಪ ಅವಳಿಗೆ ಹೆದರಿಸ್ತೇನೆ ಅಷ್ಟೇ. ಕೈಗೆ ಮಾತ್ರ ಹೊಡಿತೇನೆ ನಾನು, ಮತ್ತೆ ಎಲ್ಲಿಗೂ ಹೊಡೆಯುವುದಿಲ್ಲ ಅವಳಿಗೆ, ಹಾಗೆ ಹೊಡೆಯುವುದಿಲ್ಲ. ಸ್ವಲ್ಪ ಅವಳು ಅಂದ್ರೆ ಅವಳ ಜೀವಕ್ಕೆ ಅಪಾಯ ಆಗುತ್ತಾರೆ ಏನಾದರೂ ಮಾಡಿದ್ರೆ ಮಾತ್ರ ಅದಕ್ಕೆ ಸ್ವಲ್ಪ ನಾನು ಹೆದರಿಸ್ತೇನೆ ಅಷ್ಟೇ. ಒಂಚೂರು ಸಣ್ಣ ನೋವು ಮಾಡಿ ಅಷ್ಟೇ, ಜಾಸ್ತಿ ಹೊಡೆಯೋದಿಲ್ಲ ಅವಳಿಗೆ. ಜಾಸ್ತಿ ನಾನು ಇದು ಮಾಡೋದಿಲ್ಲ, ಯಾಕಂದ್ರೆ ಅವರಿಗೆ ಅದು ನಾವು ಅವರಿಗೆ ರಾಕ್ಷಸ ಥರ ಎಲ್ಲ ಬಿಹೇವಿಯರ್ ಮಾಡಿದರೆ ಅದು ಅವರ ಮನಸ್ಸಿಗೆ ಅದು ಇದಾದರೆ ಮತ್ತೆ ಅವರಿಗೆ ನಮ್ಮ ಮೇಲೆ ಇದಾಗ್ತದೆ. ಸೊ ಅವರನ್ನು ಜಾಸ್ತಿ ನಾವು ಪ್ರೀತಿಯಿಂದನೇ ಇದು ಮಾಡಬೇಕು. ಕಡಿಮೆ, ಒಂದು ತಿಂಗಳಿಗೆ ಒಂದು ಸತಿ ಎರಡು ಸತಿ ಏನೋ ಪೆಟ್ಟು ತಿಂತಾಳೆ ಅಷ್ಟೇ, ಕಡಿಮೆ, ತುಂಬ ಕಡಿಮೆ. ಜಾಸ್ತಿ ನಾನು ಹೊಡೆಯೋದಿಲ್ಲ ಅವಳಿಗೆ, ಕಣ್ಣಲ್ಲಿನೇ ಹೆದರಿಸ್ತೇನೆ ಜೋರು ಮಾಡಿನೇ ಹಾಗೆ. ಮತ್ತು ಈಗ ಅವಳು ಏನಾದರೂ ಮೊನ್ನೆ ಒಂದು ನಾನು ಇದು ಮಾಡಿದೆ ಅಂದರೆ ನನಗೆ ತುಂಬ ಸಿಟ್ಟು ಬಂತು ಗೊತ್ತೇ, ತುಂಬ ಸತಾಯಿಸ್ತಿದ್ಲು. ಮತ್ತೆ ಲಾಸ್ಟಿಗೆ ಅವಳು ಹೋಗಿ ಒಂದು ರಿಕ್ಷಾ ರಿಪೇರಿಗೆ ಇಟ್ಟಿದ್ರು, ಅದರದ್ದು ಬ್ಯಾಟ್ರಿ ಎಲ್ಲ ಒಂಥರ ವಯರೆಲ್ಲ ಇತ್ತು. ಸೊ ಇವಳು ಅದನ್ನು ಇದು ಮಾಡ್ಲಿಕ್ಕೆ ಹೋಗಿದ್ಲ ಹೇಳಲಿಕ್ಕೆ, ಅದು ಎಂತ ಸರ್ಗೆ ಸರ್ಗೆ ಟೈಪ್ ಇತ್ತು, ಅವಳ ಕೈಗೆಲ್ಲ ತಾಗಿದ್ರೆ ಸೊ ಹಾಗಾಗಿ ನಾನು ನನಗೆ ಅವಳಿಗೆ ಹೇಗೆ ತೆಗಿಬೇಕಂತ ಗೊತ್ತಾಗದೆ ಅವಳ ಡ್ರೆಸ್ ಇಟ್ಕೊಂಡು ನಾನು ಎತ್ತಿದೆ ಆಯಿತಾ. ಬಟ್ ನನಗೆ ಅದು ಯಾಕೋ ಒಂಥರ ರೂಡ್ ಥರ ಅನಿಸ್ತು, ನಂಗೆ ಅದ್ರ ಮೇಲೆ ತುಂಬ ಬೇಜಾರಾಯಿತು. ಸೊ ಹಾಗೆ ಗೈಸ್, ಅದೇ ಹಾಗೆಲ್ಲ ಮಾಡಬಾರ್ದು. ಬಟ್ ಆ ಥರ ಮೂಮೆಂಟಲ್ಲಿ ನನಗೆ ಆ ಥರ ಅನಿಸ್ತು. ಬಟ್ ನಾವು ಕೆಲವರಿಗೆ ನೋಡುವಾಗ ಅನಿಸ್ತದೆ, ಶ್ರೀ ಎಂಥ ರಾಕ್ಷಸಿ ಥರ ಬಿಹೇವ್ ಮಾಡ್ತಾಳೆ ಅಂತ. ಬಟ್ ಹಾಗೆಲ್ಲ ಗೈಸ್, ನಮ್ಮ ಮಗುವಿಗೆ ಏನು ಆಗಬಾರ್ದು ಹೇಳಿ ನಾವು ಆ ಥರ ಒಂದ್ಸತಿ ಸಡನ್ನಾಗಿ ಒಂಥರ ಡಿಸಿಷನ್ ತಗೊಳ್ತೇವೆ. ಸೊ ಹಾಗೆ, ಬಟ್ ನಾವು ಅವಳ ಮೇಲೆ ಸಿಟ್ಟಿನಿಂದಾಗಲಿ ಏನೂ ಅಲ್ಲ. ಬಟ್ ಅವಳಿಲ್ಲದ ಒಂದು ಕ್ಷಣ ಕೂಡ ನಮ್ಗೆ ಇರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತೇಳಿದರೆ ಅವಳಷ್ಟು ನಮಗೆ ಎಂಟರ್ಟೈನ್ಮೆಂಟ್ ಕೊಡ್ತಾಳೆ, ಅಷ್ಟು ನಮ್ಮನ್ನು ಒಳ್ಳೆ ಇದು ಮಾಡ್ತಾಳೆ. ಸೊ ನನಗೆ ತುಂಬಾ ಅಷ್ಟೇ, ಅವಳನ್ನು ತುಂಬಾ ಕೇರ್ ಮಾಡ್ತೇವೆ, ತುಂಬಾ ಇದು ಮಾಡ್ತೇವೆ. ಅಲ್ಹಮ್ದುಲಿಲ್ಲ, ಮಾಷಾ ಅಲ್ಲ. ಹಾಗೆ ಅವಳಿಗೆ ಕೂಡ ಇವಾಗಲೇ ಅವಳಿಗೆ ಎಲ್ಲವೂ ಹೇಳಿದ್ದು ಅರ್ಥ ಆಗುತ್ತೆ. ಹಾಗೆ ಒಳ್ಳೆ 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 ಇದು ಮಾಡ್ತಾಳೆ. ಸೊ ಖುಷಿ ಆಗುತ್ತೆ. ತುಂಬ ಜನ ನೆಗೆಟಿವ್ ಆಗಿ ಹೇಳ್ತಾರೆ. ಸೊ ಅವರಿಗೆಲ್ಲ ಏನು ಆನ್ಸರ್ ಕೊಡೋದಿಲ್ಲ. ಯಾಕಂತ ಹೇಳಿದರೆ ಅವರ ಥರ ನಮಗೆ ಬುದ್ಧಿ ಇಲ್ಲ. ಸೊ ನಮಗೆ ದೇವರು ಒಳ್ಳೆ ಬುದ್ಧಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾವು ಅವರ ವಿಷಯಕ್ಕೆ ನಾವು ತಲೆ ಹಾಕುವುದಿಲ್ಲ. ನಮ್ಮ ಮಗು ಹೇಗೆ ಅಂತ ನಮಗೆ ಗೊತ್ತುಂಟು. ಸೊ ನಾವು ಏನಂತ ಹೇಳೋದು, ಅವಳಿಗೆ ಅಲ್ಲ ಅವಳಿಗೆ ಒಳ್ಳೆ ಬುದ್ಧಿ ಕೊಡಲಿ, ಅವಳಿಗೆ ಅಲ್ಲ ಅವಳದು ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆ ಆಗಲಿ, ಹಾಗೆ ಅವಳು ಒಳ್ಳೆಯದಾಗಲಿ ಅಂತೇಳಿ ಅಷ್ಟೇ ನಮ್ಮ ದುವಾ. ಮತ್ತು ನಾನು ಹೇಳೋದಿಲ್ಲ ಅವಳನ್ನು ಸೋಷಿಯಲ್ ಮೀಡಿಯಾಕ್ಕೆ ತರ್ತೇನೆ, I mean social ಮೀಡಿಯಾದಲ್ಲಿ ವ್ಲಾಗ್ ಮಾಡಲಿಕ್ಕೆ ಅವಳಿಗೆ ಒಂದು ಚಾನಲ್ ಮಾಡ್ತೇನೆ, ಐಡಿ ಮಾಡ್ತೇನೆ. ಸೊ ನಾನು ಆ ಥರ ಎಲ್ಲ ಹೇಳೋದಿಲ್ಲ. ಯಾಕಂತ ಹೇಳಿದರೆ ನಮಗೆ ಅದರಲ್ಲಿ ನನಗೆ ಅದು ಇಷ್ಟ ಇಲ್ಲ. ಯಾಕಂದ್ರೆ ನನಗೆ ನಾನು ಮಾಡಿದರೆ ಸಾಕು ಅಂತ. ಅವಳು ಯಾರಿಗೆ ಇಷ್ಟ ಉಂಟು ಅವ್ರು ಮಾಡಲಿ, ನಾನು ಮಾಡೋದು ಬೇಡ ಅಂತ ಹೇಳೋದಿಲ್ಲ. ಅವಳ ಫ್ಯೂಚರ್ ಲೈಫಲ್ಲಿ ಅವಳಿಗೆ ಎಂತ ಇಷ್ಟ ಉಂಟು ಅದು ಮಾಡಲಿ, ಅದು ನಾನು ಯಾವಾಗಲೂ ಬೇಡ ಅಂತ ಹೇಳೋದಿಲ್ಲ. ಅವಳಿಗೆ ಒಳ್ಳೇದಾಗುತ್ತೆ ಅಂತ ಹೇಳಿದರೆ ನಾನು ಎಲ್ಲದಕ್ಕೂ ಓಕೆ. ಬಟ್ ಅವಳಿಗೆ ಕೆಟ್ಟದಾಗೋದಾದರೆ ನಾನು ಯಾವುದಕ್ಕೂ ನಾನು ಓಕೆ ಹೇಳೋದಿಲ್ಲ. ಸೊ ಹಾಗೆ ಓಕೆ, ನಾನು ಒಂದೇ ಹೇಳೋದು, ಅವಳಿಗೆ ಒಳ್ಳೆಯ ಬುದ್ಧಿ ಕೊಡಲಿ ಅಂತೇಳಿ ಅಷ್ಟೇ. ಮತ್ತು ಮರ್ಯಾದೆಯಿಂದ ಇದ್ದರೆ ಸಾಕು ಅಷ್ಟೇ, ಮತ್ತೆಂತ ಬೇಡ. ನಾನು ಹೇಳ್ತೇನೆ, ನಾನು ಮೊದಲು ಸಣ್ಣ ಪುಟ್ಟ ತಪ್ಪುಗಳನ್ನೆಲ್ಲ ಮಾಡಿದೆ, ಮಾಡಲಿಲ್ಲ ಅಂತ ಹೇಳೋದಿಲ್ಲ. ಬಟ್ ಅದನ್ನೆಲ್ಲ ನಾನು ತಿದ್ಕೊಂಡಿದ್ದೆ, ಅದು ತಿದ್ಕೊಂಡಿದ್ದೆ ಮತ್ತು ಅದರಿಂದ ಪಶ್ಚಾತ್ತಾಪ ಪಟ್ಟಿದೆ. ಮತ್ತು ಅದು ಯಾಕೆ ಆ ತಪ್ಪು ಮಾಡಿದೆ ಅಂತಲೂ ನಾನು ಅನುಭವಿಸಿದೆ. ಓಕೆ, ಬಟ್ ಅವಳು ನನ್ನ ಥರ ಆ ಥರ ಮಾಡಬಾರ್ದು. ಅವಳು ಒಳ್ಳೆಯ ಬುದ್ಧಿಯಲ್ಲಿ ಅವಳು ಬೆಳಿಬೇಕು ಅಂತೇಳಿ ನನ್ನ ಆಸೆ ಅಷ್ಟೇ. ಓಕೆ, ಹಾಗೆ ಗೈಸ್, ನಾನು ಮಾಡಿದ ಐಟಮ್ಸ್ ತೋರಿಸ್ತೇನೆ. ಓಕೆ ಗೈಸ್, ಮ್ಯಾಂಗೋ ಉಪ್ಪು ತನ್ನಿ ಗೈಸ್, ಗ್ರೀನ್ ಚಿಲ್ಲಿ, ಸ್ವಲ್ಪ ಪಲ್ತ ಪಲ್ತ ಮಾಂಗೆ, ಕಾಯಿ ಮಾಂಗೆ ಮಿಕ್ಸ್ ಮಾಡಿ ಹಾಕಿದ್ದು ಗೈಸ್, ಎಂಥ ಒಳ್ಳೆ ಆಗುತ್ತೆ. ಓಕೆ, ಇದು ಇನ್ನೆರಡು ದಿವಸ ಬಿಟ್ಟು ತಿನ್ನಬೇಕು, ಟೇಸ್ಟ್ ಆಗುತ್ತೆ. ಹಾಗೆ ಗೈಸ್, ಈ ಸಲ್ಮಾನ್ ಅವ್ರು ಬಂದು ಮಲಗಿದ್ದಾರೆ. ಏ ಸಲ್ಲು ನಿಂಡ ಮುದ್ಲೆಂದ್ರು ಸಲ್ಲು, ಸಲ್ಲು ನಿಂಡ ಮುದ್ಲೆಂದ್ರು ಸಲ್ಲು ಆರಾಡ್ಚಿರು ನಿಕ್ಕು ಒಂಚೂರು ತೋರಿಸಿ ಮಾರೆ. ಎಂತ ಏನಿಲ್ಲ, ಕಾಮಿಡಿಯಾ? ಸತ್ಯ ಹೇಳು ಸಲ್ಲು, ಸತ್ಯ ನಾನು ಇವಾಗ ನೋಡಿದ್ದು, ಪ್ರಾಮಿಸ್. ಹೌದು, ನಗೆಡ್ಬೇಡಿ ಪ್ಲೀಸ್ ಪ್ಲೀಸ್, ತೋರಿಸು ಸತ್ಯ ಹೇಳು. ಯಾರು ಹೊಡೆದಿದ್ದು ನಿಮಗೆ?
ಯಾರು ಹೊಡೆದಿದ್ದು ಮಾರೆ? ನಾನು ನಿಜ ಹೇಳ್ತಿದ್ದೇನೆ, ವಿಡಿಯೋ ಮಾಡ್ತಾ ಇದ್ದೆ ಅಂತ ಶೋ ತೋರಿಸ್ಬೇಡ ಸಲ್ಲು, ಪ್ಲೀಸ್ ಹೇಳು.
ಯಾರು ಇಲ್ಲ.
ಅಲ್ಲಾನೆ ಒಕ್ಕು ನಾ ಕರ್ಸ ಬರ್ಪಡಂಡ ಚೆಲ್ಲ ಎಂದ್ರ ಹಾಕಿಯೋ ಆರ್ ಅಡ್ಚು ಎಂದ್ರ ಬಿಸಿಯ.
ಯಾರಿಲ್ಲ.
ನೀ ಸಮತ್ಲು ಬಂತಿನ್ನೆ ಅವತ್ತು.
ಸಮತ್ಲ ಇಲ್ಲ.
ನೀವು ಪೆರೋತೀರಿ ಪ್ಲೀಸ್, ದಮ್ಮ ಪೆರೋತೀರಿ.
ಇಲ್ಲ ಬಾಬಾ.
ಎಂತ ಖಾಲಿ ಮೇಲಲ್ಲಿ ಇದ್ರೆ ಅದಕ್ಕೆ ನಂಗೆ ಗೊತ್ತಾಗಿದ್ದು. ಎಂತ ಹಿಂದೆ ತೋರಿಸಂತೆ.
ಎಂತ ಇಲ್ಲ.
ಇದೆಂತ? ಎಂತ ಇಲ್ಲ, ಎಂತ ಇಲ್ಲ? ಇದೆಂತ? ಇದೆಂತ ಮಾರ್ಕ್? ಇದೆಂತ ಇಲ್ಲಿ?
ಅದು ಎಂತ ಇಲ್ಲ.
ಹ? ಇದು ಎಂತ?
ಅದು ಒಂದು ಕಡೆ ಹೋಗಿದ್ದೆ.
ಸಲ ಎಂದ್ರೆ ಬಿಸಿ ಅಂದ್ರೆ ಚೆಲ್ಲ.
ಒಂದು ಕಡೆ ಹೋಗಿದ್ದೆ. ಅಲ್ಲಿ ಸ್ವಲ್ಪ ಒಂದು ನಾಲ್ಕೈದು ಮಂದಿ ನನಗೆ ಅಟ್ಯಾಕ್ ಮಾಡಿದ್ರು.
ಎಂತ ಸುಳ್ಳು ಹೇಳ್ತೀಯ? ಕಾಮಿಡಿ ಮಾಡಬೇಡ, ಸತ್ಯ ಹೇಳು.
ಅಯ್ಯೋ, ಏನು ಸತ್ಯ ಹೇಳ್ತಾ ಇರೋದು? ಹೌದಾ? ನಾಲ್ಕೈದು ಮಂದಿ.
ಎಲ್ಲಿ?
ಇಲ್ಲಿ ಊರಲ್ಲಿ ಸ್ವಲ್ಪ ಮುಂಚೆ.
ಮುಂಚೆ ನೀನ್ ಅಗೆಡ್ತಾ ಇದೆಯಾ? ಸತ್ಯ ಹೇಳೋದು. ಈ ಸತ್ಯದ ಹೊಡೆದಾಗೆ ಉಂಟು. ಯಾರು ಎಂತ ಮಾಡಿದ್ ಸತ್ಯ? ನೀನ್ ಅದಕ್ಕೆ ಅವಾಗ ಕಾಲಲ್ಲಿ ರಿಸೀವ್ ಮಾಡ್ಲಿಲ್ವಾ?
ಅವರು ಸ್ವಲ್ಪ ನಾಲ್ಕೈದು ಮಂದಿ ಎಲ್ಲ ಇದು ಮಾಡ್ತಿದ್ರು ಸ್ವಲ್ಪ ನನಗೆ.
ನೀ ಎಂತ ಹೊಡಿಲಿಕ್ಕೆ ಬೆನ್ನು ತೋರಿಸಿದ ಚಂದ?
ನಾನೇನಿಲ್ಲ, ಅವರು ಐದಾರು ಮಂದಿ ಇದ್ರಲ್ಲ, ನಂಗೆ ಹೆದರಿಕೆ ಇತ್ತು.
ನೀನು ಎದುರು ಸತ್ಯ ಸುಳ್ಳು? ನಂಗೆ ಸತ್ಯ ಅಳು ಬರ್ತುಂಟು. ಎಂತಾಗಿದೆ ಹೇಳು.
ಇಲ್ಲ, ಐದಾರು ಮಂದಿ ಇರುವಾಗ ನಾನೇನ್ ಮಾಡುದು? ನಾನೇನಿಲ್ಲ, ನಾನು ಫುಲ್ಲು ತಲೆ ಕೆಳಗೆ ಮಾಡಿ ಬೆನ್ನು ಕೊಟ್ಟೆ.
ಇದು ನಂಬೇಕಾ ನಾವು?
ಮತ್ತೆಂತ, ಅವರು ಐದಾರು ಮಂದಿ ಇಲ್ವಾ? ನಂಗೆ ಹೆದರಿಕೆ ಆಗುದಿಲ್ವಾ? ನಾನು ಯಾಕೆ ಏನು ಮಾಡಿದೆ? ಬೆನ್ನು ಕೊಟ್ಟೆ.
ನಿನ್ಗೆ ಕಾಲ್ ಮಾಡ್ಲಿಕ್ಕೆ ಆಗ್ಲಿಲ್ವ? ಎಂತ ವಿಷಯ? ಸುಮ್ಮನೆ ಹೇಳು ಪ್ಲೀಸ್, ದಮ್ಮ ಸುಮ್ಮನೆ ಹೇಳು.
ಏನಂತಾನೆ ಇಲ್ಲ. ಅವ್ರು
ನೀನು ವಿಡಿಯೋ ಮಾಡ್ತಾ ಇದ್ದೇನೆ ನಾನು, ಎಲ್ಲ ವಿಷಯ ವಿಡಿಯೋದಲ್ಲಿ ರೆಕಾರ್ಡ್ ಆಗ್ತಾ ಉಂಟು, ನಿಜ ಹೇಳು.
ನಾವು ವಿಡಿಯೋ ಮಾಡ್ತೇವಲ್ಲ, ಅದಕ್ಕೆ ಒಂದು ಯಾರೋ ಒಂದು ನಾಲ್ಕೈದು ಆರು ಮಂದಿ ನಿಲ್ಲಿಸಿ
ನಾವು ವಿಡಿಯೋ ಮಾಡ್ತಿದ್ದೇವೆ ಅಂತ ಹೇಳಿ
ಧಮಕಿ ಹಾಕಿದ್ರು ಅಲ್ಲಿ. ಧಮಕಿ ಹಾಕಿ ಅದೇ ಆಮೇಲೆ ಹೊಡಿಲಿಕ್ಕೆಲ್ಲ ಬಂದ್ರ ನಾವೇನ್ ಮಾಡುದು? ನಾನು
ನಿಜ ಅಂತ ಅನಿಸ್ತಾ ಉಂಟ ಗಾಯ್ಸ್? ಅವ್ರ ಮುಖದಲ್ಲಿ ನಗೆ ಉಂಟು, ಬಟ್ ಬೆನ್ನಲ್ಲಿ ಆ ಥರ ಮಾರ್ಕ್ಸ್ ಉಂಟು.
ಹೊಡೆದಿದ್ದಾನೆ, ಸರಿ ಹೊಡೆದಿದ್ದಾನೆ ನಂಗೆ. ಆರೇಳು ಮಂದಿ ಇದ್ರಲ್ಲ.
ನಾನು ನಿಜ ಮರ್ಕ್ಲಿತ್ತೇನೆ, ನಂಗೆ ಸತ್ಯ ಅಳು ಬರ್ತಾ ಉಂಟು. ಎಂತ ಸಲ್ಲು ನೀನು ಸುಳ್ಳೇ ಹೇಳುದು ಬರೀ.
ಅವ್ರು ಆರೇಳು ಮಂದಿ ಎಲ್ಲ ಎಂಟು ಮಂದಿ ಇದ್ರು, ನಾನು ಹೊಡೆದಾಕ್ ಬಿಟ್ಟು.
ನನ್ಗೆ ಗೊತ್ತುಂಟಾಯ್ತಾ, ನೀನು ಆ ಥರ ಎಲ್ಲ ಯಾವಾಗ ಪೆಟ್ಟು ತಿಂದು ಬರುದು? ನೀನು ಅಲ್ಲೇ ಅವರನ್ನು ಕಂಕನೆ ಹಾಕಿ ಬರ್ತೆ. ನಾನ್ ಸತ್ಯ ನನ್ಗೆ ನೋಡಿದ್ರೆ ಹೊಡೆದಾಗೆ ಉಂಟು, ಬಟ್ ಅದು ಆ ಥರ ಯಾರು ಹೊಡೆಯೋದಿಲ್ಲ. ಹೀಗೆ ಅಡ್ಡ ಮತ್ತೆ ಹಿಂಗೆ ಯಾರು ಹೊಡಿತಾರೆ? ಹೊಡೆದ್ರೆ ಕೈಗೆ ಹೊಡಿತಾರೆ, ಮುಖಕ್ಕೆ ಹೊಡಿತಾರೆ.
ಕೋಲಲ್ಲಿ
ಎಂತ ಸುಮ್ಮನೆ ನಿನ್ನಿಗೆ ಬೆನ್ನು ಕೊಟ್ಟೆ ಬಗ್ಗಿ.
ಅವರು ಆರೇಳು ಮಂದಿ ಇದ್ರಲ್ಲ, ಅದಕ್ಕೆ.
ಹಾಗೆ.
ಹಾಗೆ ಏನು ಮಾಡೋದು, ಬೆನ್ನು ಕೊಟ್ಟೆ ಹೊಡೀರಿ ಅಂತ. ಆಯಿತು, ನಾನು ಸಾರಿ, ತಪ್ಪಾಯಿತು, ನಾವಿನ್ನು ವಿಡಿಯೋ ಮಾಡೋದಿಲ್ಲ ಅಂತ ಹೇಳಿದೆ.
ನೀನ್ ಯಾವಾಗ ಪೆಟ್ಟು ತಿಂದು ಬರುವುದು? ಅದು ನಿನ್ನ ಮುಖ ಒಂಚೂರು ತೋರಿಸಂತೆ. ಇವನು ಪೆಟ್ಟು ತಿಂದು ಬರುದಲ್ಲ ಗೈಸ್. ಇವನು ಯಾವಾಗ ಪೆಟ್ಟು ತಿಂದು ಬರುದು? ಇವನು ಕಬ್ಬಿನ ದರ ಇದ್ದಾನೆ ಗಟ್ಟಿ.
ಏನಿಲ್ಲ, ನಾನು ಸ್ವಲ್ಪ ಪ್ರ್ಯಾಂಕ್ ಮಾಡಿದ್ದು. ಅದೇ ನನಗೆ ಏನು ಹೊಡೆದದ್ದು ಏನಲ್ಲ, ಯಾರು ಹೊಡಿಲಿಕ್ಕೆ ಕೂಡ ಸಾಧ್ಯ ಇಲ್ಲ ಬಿಡು. ಅದು ಆಗುದಲ್ಲ ಇಲ್ಲ.
ಮತ್ತೆಂತ ಆಗಿದ್ದದು?
ನಾವು ಎದುರು ಅಲ್ಲನಿಗೆ ಮಾತ್ರ, ಬೇರೆ ಯಾರಿಗೆ ಎದುರುದಿಲ್ಲ.
ಅದು ಓಕೆ, ಬಟ್ ಅದು ಎಂತಾಗಿದ್ದು?
ಅದು ಏನಿಲ್ಲ, ನಾನು ಜಿಮ್ ಹೋಗಿದ್ದಲ್ಲ, ಜಿಮ್ಮಲ್ಲಿ ಆ್ಯಪ್ಸಿಗೆ ಎಕ್ಸಸೈಸ್ ವರ್ಕೌಟ್ ಮಾಡುವಾಗ ಉಂಟಲ್ಲ, ಅದರಲ್ಲಿ ಆ್ಯಪ್ಸಿಗೆ ವರ್ಕೌಟ್ ಮಾಡುವಾಗ ಅಲ್ಲಿ ನಮ್ಮದು ಬೆಂಚ್ ಇರುತ್ತಲ್ಲ, ಅದರಲ್ಲಿ ಗ್ಯಾಪ್ ಇರುತ್ತೆ, ಬೆಂಚ್ ಇರುತ್ತಲ್ಲ, ಬೆಂಚಲ್ಲಿ ಗ್ಯಾಪ್ ಇರುತ್ತೆ.
ಯಾವುದಕ್ಕೆ? ಹಾ,
ಆ ಗ್ಯಾಪ್ ನನ್ನ ಬೆನ್ನಿನ ನಾವೀಗ ಆ್ಯಪ್ಸಿಗೆ ಆಡುವಾಗ ಉಂಟಲ್ಲ, ಮೇಲೆ ಕೆಳಗೆ ಪುಷ್ ಮಾಡುವಾಗ ಅದು ನನ್ನ ಬ್ಯಾಕಿಗೆ ಅಲ್ಲಿ ಮಿಡ್ಲ್ ಗ್ಯಾಪ್ ಇರುತ್ತಲ್ಲ, ಅದು ಸ್ವಲ್ಪ ಹಾಗೆ ಹಿಡಿದು ಇಟ್ಟಿದಾಗೆ ಆಯಿತು. ನನಗೆ ಗೊತ್ತಿರಲಿಲ್ಲ, ನೀನು ಹೇಳೋದೇ ಗೊತ್ತಾಯ್ತು ಆಮೇಲೆ.
ನಾನು ಇವಾಗ ಅಲ್ಲಿಂದ ವಿಡಿಯೋ ಮಾಡ್ಕೊಂಡು ಬರುವಾಗ ನೀನ್ ಮಲಗಿದ್ದೆ, ನನಗೆ ನೋಡಿ ಶಾಕ್ ಆಯ್ತು. ಅಂದ್ರೆ ಫುಲ್ ರೆಡ್ ಆಗಿ.
ನಂಗೆ ಗೊತ್ತಿಲ್ಲ
ಬಟ್ ನನ್ಗೆ ನಿನ್ಗೆ ಹೊಡೆದಿದ್, ನಾನೇನ್ ನಿಂಗೆ ಹೊಡಿಲಿಕ್ಕಂತೂ ಚಾನ್ಸ್ ಇಲ್ಲ. ಯಾಕಂತ ಹೇಳಿದ್ರೆ ನಂಗೆ ಗೊತ್ತು ನೀ ಪೆಟ್ಟು ತಿಂದು ಬರುವನಲ್ವೇ ಅಲ್ಲ, ಬಿಲ್ಕುಲ್ ಅಲ್ಲ ಹೇಳುದು.
ಹೊಡಿಲಿಕ್ಕೆ ಏನು ಮಾಡಿದ್ದೇವೆ ನಾವು ಆ ಥರದ್ದು ಹೊಡಿಲಿಕ್ಕೆ?
ಬಟ್ ಹೊಡಿಲಿಕ್ಕೆ ಯಾರಿಗೂ ನಿನ್ಗೆ ರೈಟ್ಸ್ ಇಲ್ಲ, ಮತ್ತೆ ಹೊಡೆಯುವಂತ ಕೆಲಸ ನಾವೆಂತ ಮಾಡ್ಲಿಲ್ಲ. ಬಟ್ ನೀನ್ ನನಗೆ ಒಂದು ಸಡನ್ಲಿ ಆ ಥರ ಹೇಳುವಾಗ ನಂಗೆ ಶಾಕ್ ಆಯ್ತು. ಯಾಕಂತ ಹೇಳಿದ್ರೆ,
ನೀನ್ ಕೇಳುವಾಗ ನಾನು ಸುಮ್ಮನೆ ಹೇಳಿದೆ ಅಷ್ಟೇ.
ಅಂದ್ರೆ ನೀನು ಸ್ವಲ್ಪ ಯಾರಂತ ಹೇಳಿದ್ರೆ ಸ್ವಲ್ಪ ರ್ಯಾಶ್ ಆಗ್ತೀಯಲ್ಲ, ನನ್ಗೆ ಅದೇ
ಅದು ನಮ್ಮದು ಪರ್ಸನಲ್, ಅದು ನಮ್ಗೆ ಬಿಟ್ಟದ್ದು. ಅದು ನಾವು ರ್ಯಾಶ್ ಆಗ್ತೇವೆ ಆಮೇಲೆ ನಾವು ಎಲ್ಲರಿಗೆ ಆ ಥರ ಮಾಡುದಿಲ್ಲ.
ಅದೇ ನನ್ಗೆ ಅದಕ್ಕೆ ನನ್ಗೆ ಸ್ವಲ್ಪ ಭಯ ಆಯಿತು. ಸೊ ಗಾಯ್ಸ್, ಇವಾಗ ಸ್ವಲ್ಪ ಕೂಲ್. ಬಟ್ ಎಂತ ನೀನು ಆ ಥರ ಎಲ್ಲ ಜಿಮ್ ಮಾಡಬೇಡ ಪ್ಲೀಸ್.
ಜಿಮ್ ಮಾಡಿದ್ರೆ ಅದು ಬೆಂಚಲ್ಲಿ ಇಲ್ಲ ನಾನು ನೋಡಿ
ಬೇಡ, ಆ ಥರ ಮಾಡಬೇಡ. ಯಾಕಂತ ಹೇಳಿದ್ರೆ ಅದು ಬ್ಲಡ್ ಇದಾಗಿದೆ.
ಏನಾಗಿದೆ, ಬ್ಲಡ್ ಕ್ಲಾಟ್ ಆಗಿದೆ ಹೊರಗಿಂದ.
ಸೊ ಹಾಗೆ ಆದ್ರೆ ಮತ್ತೆ ಜಾಗ್ರತೆಯಿಂದ ಜಿಮ್ ಎಲ್ಲ ಇದು ಮಾಡಬೇಕು. ಮತ್ತೆ ಹೊಟ್ಟೆ ಹೋಗ್ಲಿಕ್ಕಂತ ಹೋಗಿ ಮತ್ತೆ ಬೆನ್ನಲ್ಲೆಲ್ಲ ಆ ಥರ ಎಲ್ಲ ಬರೆ ಹಾಕೊಂಡು ಬರಬೇಡ. ಆಮೇಲೆ ನಿನಗೆ ನಾನು ಎಂತ ಹೇಳಿದ್ದಂತ ಹೇಳಿದ್ರೆ, ಯಬ್ಬೋ ಇದು ನನಗೆ ತುಂಬಾನೇ ಹೆದರಿಕೆ ಆಯ್ತು ಆಯ್ತಾ, ಹೊಡೆದಾಗೆ ಇತ್ತು.
ಅದು ಅದೇ ತರ ಇತ್ತು, ನಂಗೆ ಕೂಡ ಗೊತ್ತಿಲ್ಲ, ನೀ ಹೇಳಿದ ಮೇಲೆ ನಂಗೆ ಗೊತ್ತಾಗಿದ್ದು.
ನಾನು ನೋಡುವಾಗ ಎಂತ ರೆಡ್ ರೆಡ್ ಪಟ್ಟಿ,
ನಂಗೆ ನೋಡಿ ಅದಕ್ಕೆ ನಾನು ನೋಡಿದ ಮೇಲೆ ಉಂಟಲ್ಲ, ನೋಡಿ ಆದ್ಮೇಲೆ ನನ್ಗೆ ಒಂಥರ ಆಯ್ತು, ಇದು ಹೊಡೆದಾಗೇನೆ ಉಂಟು ಅಂತ. ಅದಕ್ಕೆ ನಾನು ಸ್ವಲ್ಪ ಸುಮ್ಮನೆ ಹೇಳಿದ್ದು ನಿಮ್ಗೆ ಅಷ್ಟೆ, ಮತ್ತೆ ಬೇರೇನಿಲ್ಲ ಅಷ್ಟೆ. ಅದು ನಂಗೆ ಗೊತ್ತಾಗಿಲ್ಲ, ಅದು ನೋವು ಕೂಡ ಆಗಿಲ್ಲ ಅದು ನಂಗೆ.
ಎಂತ ಜನ. ಅದೆಲ್ಲ ಹೋಗ್ಲಿ, ಇವಾಗ ನೋಡಿ ನಂದು ಆಡ್ಸೆನ್ಸ್ ಅಕೌಂಟ್ ಇದ್ದು ಪಿನ್ನು ಬಂದಿದೆ.
ಆಯ್ತಲ್ಲ, ಚಾನ್ಸ್ ಅಲ್ಲ, ಬೇಗ ಬೇಗ ಆಯ್ತು ಎಲ್ಲ ನಮ್ಗೆ.
ನಮ್ಮನ್ನು ಹೇಟ್ ಮಾಡಿದಷ್ಟು ನಮ್ಗೆ ಒಳ್ಳೇದಾಗ್ತುಂಟು. ಅಂದ್ರೆ ಹೇಟರ್ಸೇ ನಮ್ಮ ಪಾಲಿನ ದೇವರು.
ಹೇಟ್ ಮಾಡೋರೆಲ್ಲ ಮಾಡ್ಲಿ, ಹೇಟ್ ಮಾಡೋರಿಗೆಲ್ಲ ನಾನೇನು ಹೇಳಲ್ಲ ಯಾರಿಗೂ ಕೂಡ.
ಹೇಟ್ ಮಾಡುವವರೇ ಎಂತ ಗೊತ್ತುಂಟಾ, ಎಷ್ಟು ಹೇಟ್ ಮಾಡ್ತಾರೆ ಅಷ್ಟು ನಮ್ಗೆ ಪ್ರೀತಿ ಸಿಗ್ತದೆ.
ಮಾಡ್ಲಿ ಅಲ್ಲ, ಹೇಟ್ ಮಾಡ್ಲಿಕ್ಕೆ ಅಂಥದ್ದೇನು ಮಾಡ್ತಾ ಇಲ್ಲ ನಾವು. ಹೇಟ್ ಮಾಡೋರ್ಗು ಕೂಡ ಸ್ವಲ್ಪ ನಾನು ಹೇಳೋದಾದ್ರೆ ಬುದ್ಧಿ ಇಲ್ಲ ಅಷ್ಟೇ.
ಅವ್ರ ಬುದ್ಧಿಯೇ ಇಲ್ಲ ಬಿಡು, ಬುದ್ಧಿ ಇಲ್ಲ ಎಂತ ಬುದ್ಧಿಯೇ ಇಲ್ಲ, ಅದು ಇರ್ಲಿ ಸೈಡ್ಗೆ ಹಾಕು. ಅದು ಅಕೌಂಟ್ ಇದು ಪಿನ್. ನೀನ್ ಎನ್ಸಿದ್ಯಾ ಇಷ್ಟು ಬೇಗ ನಂದು ಮಾನಿಟೈಸ್ ಆಗುತ್ತೆ, ಇಷ್ಟು ಬೇಗ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ, ಇಷ್ಟು ಬೇಗ ನನಗೆ ಪಿನ್ ಎಲ್ಲ ಬರುತ್ತೆ, ವೆರಿಫಿಕೇಶನ್ ಕೋಡ್ ಎಲ್ಲ ಬರುತ್ತೆ, ನೀನ್ ಎನ್ಸಿದ್ಯಾ?
ನನ್ಗೆಲ್ಲ ಇದ್ರಲ್ಲಿ ಗೊತ್ತಿಲ್ಲ ಅಷ್ಟು, ನನ್ಗೆ ಐಡಿಯಾ ಇಲ್ಲ. ಆದ್ರೆ ನೀನ್ ಮಾಡಿದ ಶ್ರಮಕ್ಕೆ ಬಂದಿದೆ ಅಷ್ಟೇ, ಜನಗಳ ಸಪೋರ್ಟ್ ಅಷ್ಟೇ.
ಅಷ್ಟೇ ಅಷ್ಟೇ. ತುಂಬಾ ಜನ ಸಪೋರ್ಟ್ ಮಾಡ್ತಾರೆ, ತುಂಬಾ ಜನ. ಮತ್ತೆ ಕೆಲವೊಬ್ಬರು ಅಂತ ನಾನ್ ನನ್ನದು ಹುಡುಕ್ತಾ ಇರ್ತಾರೆ, ನಾನು ಯಾವಾಗ ವಿಡಿಯೋ ಹಾಕ್ತೇನೆ, ನಾನು ಯಾವಾಗ ಪೋಸ್ಟ್ ಮಾಡ್ತೇನೆ, ಅದ್ರಲ್ಲಿನೇ ಅವರದ್ದು ಅಟೆನ್ಷನ್ ಇರುತ್ತೆ. ಅಂದ್ರೆ ನಸೀಮಾನದ್ದು ತಪ್ಪು ಎಲ್ಲಿ ಸಿಗುತ್ತೆ ಅಂತ.
ಅದಕ್ಕೆ ಹೇಳಿದ್ದು ಅದು ಗೊತ್ತಾ, ಅದು ಕ್ರೇಜಿ ಫ್ಯಾನ್ ಅಲ್ಲ, ಅದು ಮೆಂಟಲ್ ಫ್ಯಾನ್.
ಕೆಲವರು ಅದಕ್ಕಂತಾನೆ ಇದ್ದಾರೆ, ಬಟ್ ಇರ್ಲಿ ಬಿಡಿ, ಎಂಜಾಯ್ ಮಾಡ್ಲಿ ಅವರು. ಓಕೆ, ಬಟ್ ಗಾಯ್ಸ್ ಒಂದ್ ಮಾತು ಹೇಳ್ತೇನೆ, ನಂಜು ಬಿಟ್ಟು ಬಿಡಿ. ನಂಜು ಬಿಟ್ರೆ ಎಲ್ಲವೂ ಸಾಧ್ಯ ನಿಮ್ಮಿಂದ. ನಂಜಿರ್ಬಾರ್ದು. ಒಳ್ಳೆ ರೀತಿಯಲ್ಲಿ ಯಾರೇನೇ ಮಾಡಿದ್ರು ಉಂಟಲ್ಲ ಖುಷಿಯಿಂದ ಅದನ್ನು ನೀವು ಇದು ಮಾಡಿ, ಅಂದ್ರೆ ನಿಮ್ಮ ಮನಸ್ಸಿಗೆ ಹಾಕೊಳ್ಳಿ ಖುಷಿಯಿಂದ. ಆವಾಗ ಉಂಟಲ್ಲ ನಿಮ್ಗೆ ಎಲ್ಲವೂ ನಿಮ್ಗೆ ಒಳ್ಳೇದೇ ಆಗುತ್ತೆ. ಸೊ ಯಾವತ್ತು ನಂಜ್ಬೇಡ ಒಬ್ಬರ ಮೇಲೆ. ಏನೇ ಒಬ್ರು ಬೈ ಮಾಡ್ಲಿ, ಏನೇ ಒಬ್ರು ತರ್ಲಿ, ಯಾರ ಮನೇಲಿ ಏನೇ ಆಗ್ಲಿ, ಎಲ್ಲವೂ ನೀವು ಖುಷಿಯಿಂದನೇ ಇದ್ ಮಾಡ್ಬೇಕು. ಮತ್ತೆ ಒಬ್ಬರ ಮನೆಯಲ್ಲಿ ಉಂಟಲ್ಲ ಏನಾದ್ರು ದುಃಖದ ಇದಾದ್ರೆ ನೀವು ಕೂಡ ಅಷ್ಟೇ, ನೀವು ಅದನ್ನು ಅದ್ ಇದ್ ಮಾಡ್ಬೇಕು.
ನಂಜೇನು
ನೀವು ಕೂಡ ಅವ್ರ ಮನೆಯಲ್ಲಿ ದುಃಖ ಆಯ್ತು ಅಂತೇಳಿ ನೀವು ಖುಷಿ ಪಡುದು, ಆ ತರದೆಲ್ಲ ಮಾಡ್ಲೇಬಾರ್ದು.
ಅದಾಗೆಲ್ಲ ಏನ್ ಗೊತ್ತಾ ವಿಷಯ ಏನಂದ್ರೆ, ನಾವು ನೋಡೋದೆಲ್ಲ ಒಳ್ಳೇದಂತಾನೆ ಎಣಿಸಿದ್ರೆ ನಾವು ಉಂಟಲ್ಲ, ನಮ್ಗೆ ನಮ್ ಒಳ್ಳೇದೇ ಕಾಣುತ್ತೆ ನಮ್ಮ ಮನಸ್ಸಲ್ಲಿ.
ನಮ್ಗೆಲ್ಲ ಒಳ್ಳೆ ಆಗುತ್ತೆ. ನಮ್ಮ ಮನ್ಸಿಗೆಲ್ಲ ಒಳ್ಳೆ ತೋರುತ್ತೆ. ಅದೇ ನಾವು ಯಾವುದು ಕೂಡ ಒಳ್ಳೇದ್ರಲ್ಲಿ ನಾವು ಒಳ್ಳೆ ನಿಯತ್ತಿಂದ ನಾವು ನೋಡಿದ್ರೆ ನಮ್ಗೆಲ್ಲ ಒಳ್ಳೇದಾಗಿದೆ ತೋರುತ್ತೆ.
ಹಾಗೆ
ನಮ್ಮ ನಿಯತ್, ನಮ್ಮ ಮನ್ಸು ಕೆಟ್ಟದಾದ್ರೆ ಮಾತ್ರ ನಮ್ಗೆಲ್ಲ.
ನಾವು ಏನಂದ್ರೆ, ನಾವು ಯಾವುದೇ ಒಂದು ವಿಷಯ ಆಗ್ಲಿ, ಈಗಾದ್ರೆ ವಿಡಿಯೋ ಆಗ್ಲಿ, ಬೇಕಾದ್ರೆ ಬೇರೆ ಜನಗಳ ವಿಷಯ ಆಗ್ಲಿ, ಏನೇ ಆಗ್ಲಿ, ನಾವು ಅದು ಕೆಟ್ಟ ರೀತಿಯಿಂದ ಯೋಚನೆ ಮಾಡಿದ್ರೆ ಉಂಟಲ್ಲ, ಅದು ನಮ್ಗೆ ಕೆಟ್ಟದೇ, ಗೊತ್ತಾಯ್ತಾ? ನಾವು ಇವಾಗ ಯಾರ್ದು ನಮ್ಗೆ ವಿಷಯನೇ ಬೇಡ, ನಮ್ಗೆ ಅದು ತಲೆ ಹಾಕ್ಲಿಕ್ಕೆ ನಮ್ಗೆ ಅಗತ್ಯನೇ ಇಲ್ಲ, ಆ ವಿಷಯಕ್ಕೆ ನಾವು ಹೋಗುದೇ ಬೇಡ ಅಂತ ಎಣಿಸಿದ್ರೆ ಅದು ಯಾವಾಗ್ಲೂ ಒಳ್ಳೇದೇ ಆಗೋದು.
ಎಸ್
ಅದಕ್ಕೆ ಹೇಳೋದು, ಯಾರ ವಿಷಯದಲ್ಲಿ ಆಗ್ಲಿ, ಯಾರದೊಂದು ಒಂದು ಪರ್ಸನಲ್ ಯಾವುದಾದ್ರೂ ಒಂದು ಲೈಫ್ನ ವಿಷಯದಲ್ಲಿ ಏನೇ ಆಗ್ಲಿ, ಅವರ ಪರ್ಸನಲ್ ವಿಷಯದಲ್ಲಿ ನಾವು ತಲೆ ಹಾಕೋದೇ ಬೇಡ. ನಮ್ದು ಏನಿದೆ ನಾವು ಅಷ್ಟೇ ನಮ್ದು ಕೆಲಸ ನೋಡ್ಕೊಂಡು ಹೋಗ್ಬೇಕು.
ಎಸ್
ಅದೇ ರೀತಿಯಾಗಿ ನಮ್ಗೆ ಯಾವ್ದು ಒಳ್ಳೇದು ಕಾಣುತ್ತೆ ಎಲ್ಲ ಏನು ಬೇಕಾದ್ರೆ ಆಗ್ಲಿ ಜೀವನದಲ್ಲಿ, ಅದ್ರ ಎಲ್ಲ ಅಂದ್ರೆ ಏನ್ ಹೇಳ್ತಾರೆ,
ಜೀವನದಲ್ಲಿ ಇರ್ಲಿ, ಮನೆಯಲ್ಲಿ ಇರ್ಲಿ, ಸುತ್ತಮುತ್ತ ಬೇಕಾದ್ರೆ ಇರ್ಲಿ.
ಮನೆಯಲ್ಲಿ ಇರಲಿ, ಏನೇ ಹೇಳಿ, ಒಂದು ಭೂಮಿಯಲ್ಲಿ ಏನೂ ಆಗ್ಲಿ, ಒಳ್ಳೇದು ಕೆಟ್ಟದ್ದು ನಮ್ಗೆ ಜಾಸ್ತಿ ಅದು ಇನ್ವಾಲ್ವ್ ಆಗ್ಬಾರ್ದು. ಅಂದ್ರೆ ಯಾವ್ದಾದ್ರು ಒಂದು ಪಾಪದವರಿಗೆ ಒಂದು ಶೋಷಣೆ ಆಗುದಾದ್ರೆ ಅದ ವಿಷಯದಲ್ಲಿ ನಾವು ಮಾತಾಡ್ಬೋದು, ಗೊತ್ತಾಯ್ತಾ?
ಹಾಗೆ ಗೈಸ್, ವಿಷಯ ಏನಂತ ಸಲ್ಮಾನ್ ಅವ್ರು ಏನು ಹೇಳುದಂತ ಹೇಳಿದ್ರೆ,
ಇವಾಗ ನಾನು ಹೇಳುದ ಏನಂದ್ರೆ, ನಾವು ಯಾವುದೇ ಒಂದು ವಸ್ತುವನ್ನು, ಯಾವುದೇ ಒಂದು ಯಾರ್ದ ವಿಷಯ ಆಗ್ಲಿ ಏನೂ ಆಗ್ಲಿ, ನಾವು ಅದು ನೋಡುವ ರೀತಿ ಒಳ್ಳೇದಾಗಿದ್ರೆ ಅದು ನಮ್ಗೆ ಯಾವತ್ತೂ ಒಳ್ಳೇದೇ ಕಾಣೋದು.
ಎಸ್ ಅಫ್ಕೋರ್ಸ್,
ನಾವು ಮತ್ತೊಂದರ ವಿಷಯದಲ್ಲಿ ಬ್ಯಾಡ್ ಏನಾದ್ರು ಕೆಟ್ಟದೇ ಎಣಿಸಿ ಯೋಚನೆ ಇದ್ರೆ ಅದು ಯಾವಾಗಲೂ ಕೆಟ್ಟದೇ.
ಎಸ್.
ಅದಕ್ಕೆ ನಾವು ಯಾರದ ಕೆಟ್ಟ ವಿಷಯಕ್ಕೆ ನಾವು ಹೋಗ್ಬಾರ್ದು. ನಾವು ಏನೇ ನೋಡಿದ್ರು ಪಾಸಿಟಿವ್ ಆಗಿ ತೆಗಿಬೇಕು, ಯಾರ ವಿಷಯ ನೆಗೆಟಿವ್ ಆಗಿ ನಾವು ತೆಗೆಯೋದು ಸರಿಯಲ್ಲ.
ಮತ್ತೆ ಯಾರಿಗೂ ಕೂಡ ಜಡ್ಜ್ ಮಾಡುವ ರೈಟ್ಸೇ ಇಲ್ಲ ಇನ್ನೊಬ್ಬರ ಲೈಫ್ ವಿಷಯ.
ನಾವು ಅವರವರ ಲೈಫ್ ಅವರವ್ರು ಏನ್ ಬೇಕಾದ್ರೆ ಮಾಡ್ಲಿ, ನಾವು ಕೇಳಬಾರ್ದು ಯಾರ ವಿಷಯದಲ್ಲಿ.
ಸಲ್ಮಾನ್ ಅವರು ಇವತ್ತು ನನಗೆ ಸಣ್ಣದೊಂದು ಪ್ರ್ಯಾಂಕ್ ಮಾಡಿದ್ದಾರೆ, ಬಟ್ ನನಗೆ ಅದು ತುಂಬಾನೇ ಬೇಜಾರಾಯ್ತು. ಬಟ್ ಆದ್ರೂ ನನಗೆ ಅವ್ರ ಮೇಲೆ ಒಂದು ಇದು ಉಂಟು, ಹೋಪ್ ಉಂಟು. ಅಂದ್ರೆ ಅವರು ಆ ಥರ ಎಲ್ಲ ಫೈಟ್ ವಿಷಯದಲ್ಲೆಲ್ಲ ಹೋಗುದಿಲ್ಲ. ಮತ್ತೆ ಅವರ ಮೇಲೆ ಯಾರು ಕೈ ಮಾಡಿದ್ರು ಅವ್ರು ಸುಮ್ಮನೆ ಬಿಟ್ಟು ಬರುವವರಂತೂ ಅಲ್ಲ. ಸೊ ಹಾಗಿರುವಾಗ ನಾನು ಎನ್ಸಿದೆ, ಒಂದೇನು ಸಣ್ಣ ಎಂತಿದ್ರು ನನಗೆ ಫೋನ್ ಮಾಡ್ತಾರೆ, ಇಲ್ಲಾಂದ್ರೆ ಏನಾದ್ರೂ ಒಂದು ತಿಳಿಸ್ತಾರೆ. ಬಟ್ ಅವರು ಸುಮ್ಮನೆ ಅಂತ ಇರುದಿಲ್ಲ. ಇಷ್ಟು ತನಕ ಬಂದು 2 ಗಂಟೆ ಆಯ್ತು, ಸುಮ್ಮನೆ ಇದ್ರು, ಸುಮ್ಮನೆ ಇದ್ರು. ಸೊ ಗೈಸ್, ಆವಾಗ ನನಗೆ ಅನಿಸ್ತು ಇದು ಫೇಕ್ ಆಗಿರ್ಬೋದು ಏನೋ ಅಂತೆಲ್ಲ ಅನಿಸ್ತು. ಬಟ್ ಲಾಸ್ಟ್ ಹೇಳಿದ್ರಲ್ಲ, ಅದು ಮತ್ತೆ ನನಗೆ ಕನ್ಫರ್ಮ್ ಆಯ್ತು. ಹಾಗೆ ಗೈಸ್, ವಿಷಯ ಏನಂತ ಹೇಳಿದ್ರೆ, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೇನೆ. ಯಾಕಂತ ಹೇಳಿದ್ರೆ ಶಂಜ ತುಂಬಾನೇ ಇರಿಟೇಷನ್ ಮಾಡ್ತಿದ್ಲು. ಅಂದ್ರೆ ಅವಳಿಗೂ ಜಾಸ್ತಿ ಹೊತ್ತು ನಾನು ಅವಳ ಜೊತೆನೇ ಇರಬೇಕು.
ನೀನು ಸ್ವಲ್ಪ ತೆಗಿ, ನನ್ನ ಮೇಲೆ ಡ್ರೆಸ್ ಇಲ್ಲ, ಹಂಗೆ ಸರಿ ಆಗ್ತಾ ಇಲ್ಲ. ತೆಗಿ.
ಹಾಗೆ ಗೈಸ್,
ಇಷ್ಟೊತ್ತು ಕೂತಿದೆ ಜಾಸ್ತಿ.
ಹಾಗೆ ಅದು ನನಗೆ ಗೊತ್ತಿಲ್ಲ ಅಲ್ಲ, ನಾನು ಸಡನ್ಲಿ ನಿಮ್ಮ ಬ್ಯಾಕಲ್ಲಿ ಆ ಥರ ಮಾರ್ಕ್ ನೋಡಿ ನಾನು ವಿಡಿಯೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಇಲ್ಲಾಂದ್ರೆ ನಾನು ಮಾಡೋದಿಲ್ಲ. ವಿದೌಟ್ ಬಟ್ಟೆ ನಿಮ್ದು ಇಷ್ಟು ತನಕ ಮಾಡಿದಾನ ಇಲ್ಲ ಅಲ್ಲ. ಸೊ ಹಾಗೆ ಗೈಸ್, ವಿಷಯ ಏನಂತ ಹೇಳಿದ್ರೆ, ಶಂಜನ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕು ನಾನು, ಇಲ್ಲಾಂದ್ರೆ ಅವಳಿಗೆ ಸಿಟ್ಟು ಬರುತ್ತೆ. ಈ ಥರ ಚರ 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 ಮಾಡ್ತಾ ಇರ್ತಾಳೆ ನೋಡಿ, ಸುಮ್ಮನೆ ಸೌಂಡ್ ಮಾಡ್ತಾಳೆ. ಯಾಕಂತ ಹೇಳಿದ್ರೆ ಅವಳಿಗೆ ಬೆಡ್ ಮೇಲೆ ಹತ್ಲಿಕ್ಕಾಗ್ಲಿಲ್ಲ ಅಂದ್ರೆ ಸೌಂಡ್ ಮಾಡೋದು, ಏನಾದ್ರು ತೆಗಿಲಿಕ್ಕಾಗ್ಲಿಲ್ಲ ಅಂದ್ರೆ ಸೌಂಡ್ ಮಾಡೋದು, ಸುಮ್ಮನೆ ಸೌಂಡ್ ಮಾಡ್ತಾಳೆ. ಬಂದ್ಲು ನೋಡಿ, ಬಂದ್ಲು ನೋಡಿ. ನೀವೆನಿಸ್ಬೋದು ಅವಳ ಹತ್ರ ಅವಳಿಗೆ ನಾನು ಟೈಮ್ ಕೊಡಲ್ಲ, ಮೊಬೈಲ್ ನೋಡ್ತಾ ಇರ್ತೇನೆ, ಮೊಬೈಲಲ್ಲಿ ಇರ್ತೇನೆ. ನೋ, ಅವಳು ಸುಮ್ಮನೆ, ನಾನು ಸುಮ್ಮನೆ ನಿಂತ್ಕೊಂಡ್ರೆ ಬಂದು ಅಲ್ಲಿ ಮರ್ಕ್ತಾಳೆ, ನಾನು ಶಾಲ್ ಹಾಕಿದ್ರು ಮರ್ಕ್ತಾಳೆ, ಅಂದ್ರೆ ಶಾಲ್ ತೆಗಿ ಅಂತ ಹೇಳ್ತಾಳೆ, ಹೊರಗಡೆ ಕರ್ಕೊಂಡು ಹೋಗಂತ ಹೇಳ್ತಾಳೆ, ಇಲ್ಲಾಂದ್ರೆ ಹಾಗೆ, ಇಲ್ಲಾಂದ್ರೆ ಸುಮ್ಮನೆ ನಾನು ಪಾತ್ರೆ ತೊಳೆಯುವಾಗ ಆಗ್ಲಿ ಎಲ್ಲ ಯಾವುದು ಪ್ರತಿಯೊಂದು ಕೆಲಸಕ್ಕೆ ನೋಡಿ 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 ಸುಮ್ಮನೆ ಚರ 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 ಮಾಡುದು.
ಶೇಖಂಡ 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 ಹೇಗೆ? ಐ ಆಯ್ತು, ಇರ್ಲಿ, ಏನೇ ಇರ್ಲಿ, ಎಲ್ಲರೂ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಗಾಗಿ ನಾನುಂಟಲ್ಲ. ಓಕೆ ಓಕೆ ಗೈಸ್, ಮತ್ತೆ ಸಲ್ಮಾನ್ ಅವರು ಸಲ್ಮಾನ್ ಅವ್ರದ್ದು ಪ್ರ್ಯಾಂಕ್ ವಿಡಿಯೋ ನಿಮಗೆ ಇಷ್ಟವಾದ್ರೆ Please like.
ಎಂತ ಪ್ರ್ಯಾಂಕ್ ಏನಿಲ್ಲ. ಸುಮ್ನೆ ಹೇಳಿದೆ ಅಷ್ಟೇ.
ಅವ್ರದ್ದು ಪ್ರ್ಯಾಂಕ್ ಅಂತ ಇಲ್ಲ, ಅದು ಇದು ನಮ್ದು ಎಂತ ರಿಯಲ್ ಆಗಿ ನಾವು ವಿಡಿಯೋ ಶೂಟ್ ಮಾಡ್ಲಿಕ್ಕೆ ಬಂದಿದ್ದು. ಬಟ್ ಅವ್ರು ನನ್ನ ಹತ್ರ ಜಸ್ಟ್ ನಾನು ಕ್ಯಾಮ್ ಹಿಡ್ದದ್ದು ನೋಡಿ ಸುಮ್ಮನೆ ನನಗೆ ಆಚೆ ಈಚೆ ಇದು ಮಾಡಿದ್ರು ಹಾಗೆ. ಇಲ್ಲ ಅಂತ ಹೇಳಿದ್ರೆ ಅವರು ಸ್ಟಾರ್ಟಿಂಗ್ ನನ್ನ ಹತ್ರ ನಿಜ ಹೇಳ್ತಾರೆ. ನಾನು ಕ್ಯಾಮ್ ಹಿಡಿದಾಗ ಅವ್ರಿಗೆ ಗೊತ್ತಾಯ್ತು ಏನಾದರೂ ಒಂದು ನಾಟಕ ಮಾಡುವ ಅಂತೇಳಿ ಆ ಥರ ಮಾಡಿದ್ರು ಅವ್ರು. ಇಲ್ಲ ಅಂತ ಹೇಳಿದ್ರೆ ಅವ್ರು ನಿಜ ಹೇಳ್ತಾರೆ ಸ್ಟಾರ್ಟಿಂಗ್ ಬಂದ ತಕ್ಷಣ ಏನಾಯ್ತು ಕೇಳಿದ್ರೆ. ಸೊ ಹಾಗೆ ಅವರು ಎಲ್ಲವನ್ನು ಕೂಡ ಡೀಟೇಲ್ಸ್ ಆಗಿ ಹೇಳ್ತಾರೆ ನನಗೆ. ಸೊ ಫಸ್ಟ್ ನಾನು ನೋಡಿದಾಗ ನಾನು ತುಂಬಾನೇ ಭಯ ಆಯಿತು, ಅಂದರೆ ಆ ಥರ ಇತ್ತು ನೋಡಿ, ಭಯ ಭಯ ಅಂತೆ. ಓಕೆ ಗೈಸ್, ಫೈನ್ ಗೈಸ್, ನಮ್ಮ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್. ಶನ್ಸ್ ಬಾಯ್ ಅಕ್ಮ.
ಬಾಯ್ ಬಾಯ್.
ಅವಳು ಬಾಯ್ ಅಕ್ಕಡಲ್ ಬಾಯ್ ಅಕ್ಮ.
ಬಾಯ್.
ಹಬೀಬಿ ಶನ್ come to Dubai.
Come to Padubidri.
ಆ ಆ 1 2 3 ಚಲ್, ಒಂದು ಚಲ್. ಹಾ, ಓಕೆ, ಬಾಯ್ ಅಕ್ಕ, ಬಾಯ್.